ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಕಿತ್ತಾಟ, ಜಗಳ ಎಲ್ಲ ಶುರುವಾಗಿದೆ. ಕಮಲ ಪಾಳಯದಲ್ಲಿ ಬಹಳ ವರ್ಷ ಹಿಂದಿತ್ತು, ಒಂದೂವರೆ ವರ್ಷದಿಂದ ವಿಜೇಂದ್ರ ವಿರುದ್ಧ ಎಲ್ಲ ಸೆಡ್ದು ಹೊರದು ಬೀಳ್ತಾ ಇದ್ರು. ಅಲ್ಲಿ ಹಿಂದೂ ಹುಲಿ ಫೈರ್ ಬ್ರ್ಯಾಂಡ್ ಯತ್ನಾಳ್ ನಾಚಿಕೆ ಹಾಕಿದ್ಮೇಲೆ ಅವ್ರ ಜೊತೆ ಇದ್ದವ್ರೆಲ್ಲ ಈಗ ಸೈಲೆಂಟಾಗಿ ಪಾರ್ಟಿ ಅಂತ ಹೋಗ್ತಾರೆ. ನೀವು ಪಾರ್ಟಿನ ಯತ್ನಾಳ ಅಂದರೆ ಪಾರ್ಟಿ ಅಂತಾರೆ. ಅರವಿಂದ ಲಿಂಬಾವಳಿ, GM Siddeshwara, Kumar Bangarappa ಅವರ ಆದಿಯಾಗಿ ಅವರ ಆಯ್ಕೆ ಪಾರ್ಟಿ, not ರೆಬಲಿಸಮ್. ಆದರೆ ಪಕ್ಷದ ಅಧ್ಯಕ್ಷ ನಡವಳಿಕೆಗಳ ಬಗ್ಗೆ ಅವ್ರ ವಿರುದ್ಧ ಸಹಜವಾಗಿದ್ದೇ ಇದೆ, ಅದೇನಿಲ್ಲ. ಈಗ ವಿಜೇಂದ್ರ ಅವರು ಮುಂದುವರಿಯುವ, ನಾಟ್ ಮತ್ತೆ 3 ವರ್ಷ ಮರು ನೇಮಕ ಅಲ್ಲ, ಈಗಿರೋ ಅವಧಿ 2 ವರ್ಷ ಆಯ್ತು, ಇನ್ನೊಂದು ವರ್ಷ ಆಯ್ತು, ಅದು ಮುಂದುವರಿಕೆಗೆ ಯಾವುದೇ ರೀತಿ ವಿಘ್ನ ಇಲ್ಲ ಅಂತ ಕಾಣ್ತಾ ಇದೆ. ಆ ವಿಶ್ವಾಸ ಮೇಲೆ ಅವ್ರು ಓಡಾಡ್ತಾ ಇದ್ದಾರೆ. ಯಾರ್ಯಾರನ್ನ ವಿಶ್ವಾಸಕ್ಕೆ ತಗೊಂಡಿಲ್ಲ ಅನ್ನೋ ಆರೋಪ ಕೇಳಿ ಬಂದಿತ್ತು. ಅವ್ರ ಮನೆಗೆಲ್ಲ ಹೋಗಿ ಕಾಫಿ ಕುಡಿದು ಊಟ ಮಾಡಿ ಮೀಟಿಂಗ್ ಮಾಡಿ ಬರುವಂಥ ಲೆಕ್ಕಾಚಾರಕ್ಕೆ ಮುಂದಾಗಿದ್ದಾರೆ. ಅಸಮಾಧಾನವನ್ನು ಹೋಗಲಾಡಿಸಿ ಸಮಾಧಾನ ಮಾಡಿ ಜೊತೆ ಕರ್ಕೊಂಡು ಹೋಗಕ್ಕೆ ನಿಂತಿದ್ದಾರೆ. ಸೊ ವಿಜಯಾಧ್ಯಕ್ಷ ಕಂಟಿನ್ಯೂ, ಕಮಲ ಕಲಹಕ್ಕೆ ಬ್ರೇಕ್. ಇನ್ನೇನಾಯ್ತು ಗುದ್ದಾಡಿದ ಏನೈತೆ? ಕಾಂಗ್ರೆಸ್ ಅವ್ರ ಅಧಿಕಾರ ಸಿಕ್ಕೈತೆ, ಗುದ್ದಾಡ್ತಾವ್ರು. ಇವ್ರ ಅಧಿಕಾರದಲ್ಲಿಲ್ಲ, ವಿಪಕ್ಷದಲ್ಲಿ ಅವ್ರಿಗೆ ಗುದ್ದಾಡ್ರಿ ಏನಾಣೆ ಬರ. ಅಲ್ಲಿ JDS ಅವ್ರು ನೀಟಾಗಿ ರಾಜ್ಯಾದ್ಯಂತ ಓಡಾಡಿ ಈಗ ಮತ್ತೆ 25 ವರ್ಷ ಆಗಿದೆ, ಬೆಳ್ಳಿ ಹಬ್ಬ ಮಾಡ್ಕೊಂಡು BJP ಹತ್ರ ನಾವು 224ರಲ್ಲಿ 100 ಸೀಟ್ ಕೇಳಮ್ಮ ಸೀಟ್ ಅಂತ ಕೂತವ್ರೆ. ಇವ್ರು ಹಿಂಗೆ ಆದಿರಂಪ ಬೀದಿರಂಪ ಮಾಡ್ಕೊಂಡ್ರೆ ಕುಮಾರಣ್ಣ ಇಲ್ಲ ನೀವು ನಮಗೆ 100 ಸೀಟ್ ಕೊಡಬೇಕು, 60 70 ಅಂತ ಈಸ್ಕೊಂಡು ಅವ್ರು ಜೈ ಅನ್ಕೊಂಡು ಹೋಗ್ತಾರೆ. ಸೊ ಹೀಗಾಗಿ ವಿಜಯೇಂದ್ರ ಎಲ್ಲವನ್ನ ಅರ್ಥ ಮಾಡ್ಕೊಂಡು ಈಗ ಸೀನಿಯರ್ಗಳನ್ನ ಸಿನ್ಸಿಯರ್ ಆಗಿ ವಿಶ್ವಾಸಕ್ಕೆ ತಗೊಂಡು ಹೋಗಕ್ಕೆ ಮುಂದಾಗಿದ್ದಾರೆ. ತಾನು ಉಳಿದ 1 ವರ್ಷಗಳ ಕಾಲ ನಡ್ಸೋಣ, ಅದೇನಾಗತ್ತಾಗ್ಲಿ ನೋಡೋಣ ಅಂತ. ಬಟ್ ಅವ್ರಿಗೆ ವಿಶ್ವಾಸ ಇದ್ದಂಗಿದೆ, ಮುಂದಿನ ಚುನಾವಣೆ ನನ್ನ ಸಾರಥ್ಯದಲ್ಲೇ ನಡೆಯುತ್ತೆ ಅನ್ನೋ ವಿಶ್ವಾಸದಲ್ಲಿ ವಿಜಯೇಂದ್ರ ಅವರು ಚುನಾವಣೆಗೆ ಸಜ್ಜಾಗಿದ್ದಾರೆ. 2 ವರ್ಷ ಆಗೋಯ್ತು, ಇನ್ನು 2 ವರ್ಷ ಇದೆ ಚುನಾವಣೆ. ಇನ್ನು ಒಂದು ವರ್ಷ ಕಳೆದ್ರೆ ಎಲೆಕ್ಷನ್ನೇ ಜರ್ನಿ ಶುರುವಾದಂಗೆ. ಸೊ ಹಾಗಾಗಿ ಅಂತಿಮವಾಗಿ BJPಯಲ್ಲಿ ಬೇಗುದಿ ಕಡಿಮೆ ಆಗಿದೆ. ಯತ್ನಾಳ್ ಬೈತವ್ರಿಗೆ ಯತ್ನಾಳ್ ಪಾರ್ಟಿಲಿಲ್ಲ, ತೆಗೆದಾಕೋರು ಆಚೆಗೆ. ಆದರೆ ಪಕ್ಷದಲ್ಲಿರ್ತಕ್ಕಂಥವ್ರು ಯಾರ್ಯಾರು ಮಾತಾಡ್ತೀರೋ ಅವ್ರ ಮಾತುಗಳು ಕಡಿಮೆ ಆಗಿದೆ, ನಿಂತಿದೆ. ಮಳೆ ನಿಂತ ಮೇಲೆ ಅಂತ ಭಿನ್ನಮತ ನಿಂತ ಮೇಲೆ BJPಗೆ ಒಂದು ಸ್ವಲ್ಪ ಎಲ್ಲರೂ ವಿಶ್ವಾಸದಲ್ಲಿ ಅವರ ಕಾರ್ಯಕರ್ತರು. ಇನ್ನೊಂದ್ಸಲ ಹಳೇದೆಲ್ಲ ಮರ್ತುಬಿಡಿ, ನಿನ್ನ ಜೊತೆಗೆ ಹೋಗೋಣ ಅಂತ ಕರ್ಕೊಂಡು ಹೋದರೆ ವಿಜಯೇಂದ್ರ ಹೋಗ್ತಾರಷ್ಟೇ. ಸೊ ಹಾಗಾಗಿ ವಿಜಯೇಂದ್ರ ಮುಂದುವರಿಯೋದು ಬಹುತೇಕ ಪಕ್ಕ ಆಗಿದೆ. ಇನ್ನು ಉಳಿದಿರ್ತಕ್ಕಂಥ 1 ವರ್ಷ ಅವಕಾಶವನ್ನು ಬಳಸಿಕೊಂಡು ಪಕ್ಷವನ್ನು ಕಟ್ತೇನೆ ಅನ್ನೋದು ವಿಜಯೇಂದ್ರ ಅವರ ನಿಲುವು ಮತ್ತು ಒಲವು. ಇದಕ್ಕೆ ಎಷ್ಟರ ಮಟ್ಟಿಗೆ ಉಳಿದವ್ರು ಹೆಂಗೆ ಸಪೋರ್ಟ್ ಮಾಡ್ತಾರೆ ಅಂತ ಕಾದು ನೋಡಬೇಕು. ಬಟ್ ವಿಜಯೇಂದ್ರ ತಾಳಪ್ಪ ಇಲ್ಲಿ ಇಲ್ಲ ಅಂದರೆ ಕಾಂಗ್ರೆಸ್ಗೆ ಹೋಗ್ಬಿಡ್ತೀನಿ, ಯಾಕಂದರೆ DK Shivakumar ಅವರಿಬ್ಬರು ಆಪ್ತರು. DKದ್ನೇ ಕ್ಯಾರೆ ಅಂತ ಇಲ್ಲ ಅವರಲ್ಲಿ. ಇವ್ರು ಹೋಗಿ ಏನು ಮಾಡ್ತಾರೆ? ಇನ್ನು ಅವೆಲ್ಲ ಆಗಲ್ಲ, ರೂಲ್ಡ್ ಔಟ್. ವಿಜಯೇಂದ್ರ ಈಗ ಪಕ್ಷ ಕಟ್ಟೋದ್ರ ಕಡೆ ಗಮನ ಕೊಡ್ತಾ ಇದ್ದಾರೆ. ತಗ್ಗಿ ಬಗ್ಗಿ ಹಿರಿಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗುವ ಲೆಕ್ಕಾಚಾರಕ್ಕೆ ಮುಂದಾಗಿದ್ದಾರೆ. ನೋಡಬೇಕು. ನಿಮ್ಮ ಪ್ರಕಾರ ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ BJP ಮತ್ತು JDS ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತಾ? ಬಂದರೆ ಮುಖ್ಯಮಂತ್ರಿ ಯಾರು? JDS ಇಂದ ಕುಮಾರಸ್ವಾಮಿ ಅವರು ಅಥವಾ BJPಯ ವಿಜಯೇಂದ್ರ ಅವರ, ಇನ್ಯಾರು? ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.
ತುಂಬ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.